ನಾನು ಹಳ್ಳಿ ಹುಡುಗಿ. ಬೆಳಗ್ಗಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆಯ ಮುಂದೆ ನೀರಾಕಿ, ಕಾಲಿಗೆ ಮಣ್ಣು ಅಂಟಿಸಿಕೊಂಡು ರಂಗೋಲಿ ಹಾಕಿ ಬದುಕನ್ನೇ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಆದರೆ ನಮ್ಮ ಹಳ್ಳಿ ಬಿಟ್ಟು ಮುಂದಿನ ವಿದ್ಯಾಭ್ಯಾಸಕ್ಕೆ ಸಿಟಿಗೆ ಹೋಗುವ ಅನಿವಾರ್ಯ ಇದೆ. ಸಿಟಿ ಜೀವನಕ್ಕೆ ಹೊಂದಾಣಿಕೆ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಇವತ್ತು ಕಾಲೇಜಿನ ಮೊದಲನೇ ದಿನ. ಲಂಗದಾವಣಿಯಲ್ಲಿ ಮೊದಲನೇ ದಿನ ಕಾಲೇಜ್ಗೆ ಹೋದೆ. ಕೋಟಿ ಕನಸುಗಳನ್ನು ಹೊತ್ತಿ ಬಂದಿರುವ ನನಗೆ ಈ ಸಿಟಿ ಜೀವನ ತುಂಬ ಕಷ್ಟ ಅನ್ನಿಸ್ತಿದೆ. ನಮ್ಮ ಹಳ್ಳಿನೂ ಇಷ್ಟು ದೊಡ್ಡದಾಗಿಲ್ಲ, ಕಾಲೇಜ್ ಇಷ್ಟೊಂದು ದೊಡ್ಡದಾಗಿದೆ ಅಂತ ಹೇಳಿಕೊಂಡು ನಡ್ಕೊಂಡು ಹೋಗ್ತಾ ಹೋಗ್ತಾ ಕಾರಿಗೆ ಡಿಕ್ಕಿ ಹೊಡ್ಕೊಂಡೆ. ಅಯ್ಯೋ, ಇವಾಗ ಈ ಅಪ್ಪ ಏನು ಹೇಳ್ತಾನೋ ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಿದ್ದೆ. ಆದರೆ ಕಾರ್ನಿಂದ ಇಳಿದವನು ಏನು ಮಾತನಾಡದೆ ನನ್ನನ್ನು ಮೇಲೆತ್ತಿದ. ಮೇಲೆತ್ತಿದ ನಂತರ ಕಣ್ಣೇನು ಆಕಾಶ ನೋಡ್ತಿತ್ತಾ, ಮುಂದೆ ನೋಡ್ಕೊಂಡು ಬರಬೇಕಲ್ವಾ, ಈ ಕಾಲೇಜ್ಗೆ ಏನು ಹೊಸ ಅಡ್ಮಿಷನ್ನಾ ಅಂತ ಕೇಳಿದ. ಹೌದು ಅಂದೆ. ಅದಕ್ಕೆ ಸರಿ ಹೋಗು ಕ್ಲಾಸ್ಗೆ ಅಂತ ಹೇಳಿ ಹೊರಟೋದ. ನಂತರ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಕಾಲೇಜ್ ಕ್ಯಾಂಟೀನ್ ಬಳಿ ಎಲ್ಲರೂ ಬಂದ್ವಿ. ಎಲ್ಲರೂ ಕಾಲೇಜ್ ಕ್ಯಾಂಟೀನಲ್ಲಿ ಊಟ ತೆಗೆದುಕೊಂಡು ಊಟ ಮಾಡ್ತಿದ್ದರು. ಆದರೆ ಅವಳು ಮಾತ್ರ ಮನೆಯಿಂದ ತಂದಿದ್ದ ಊಟವನ್ನು ಕೂತು ಮಾಡುತ್ತಿದ್ದಳು. ಅವತ್ತೇ ಕಾಲೇಜಿನ ಮೊದಲ ದಿನವಾಗಿದ್ದರಿಂದ ಅವನ ಕಣ್ಣು ಮತ್ತು ಅವಳ ಕಣ್ಣುಗಳು ಭೇಟಿಯಾದವು. ಆ ಕ್ಷಣದಲ್ಲಿ ಅವನ ಕಣ್ಣಿನಲ್ಲಿ ನಿಧಾನವಾಗಿ ಅವಳ ಮೇಲೆ ಪ್ರೀತಿ ಹುಟ್ಟಿತು. ಹೀಗೆ ದಿನಗಳು ಕಳೆದವು. ಅವಳ ನಿಷ್ಕಲ್ಮಶ ಪ್ರೀತಿ, ನಗು ಎಲ್ಲವೂ ಅವನ ಹೃದಯ ಗೆದ್ದಿತು. ಅವರಿಬ್ಬರ ಮಧ್ಯೆ ಮಾತುಕತೆ ಶುರುವಾದವು. ಅವನು ಅವನ ಗೆಳೆಯನ ಬಳಿ ಹೇಳುತ್ತಿದ್ದ, ಗೊತ್ತಿಲ್ಲ ಕಣೋ ಯಾಕೆ ಅಂತ, ಆದರೆ ನನಗಿನ್ನ ಆಗಿಲ್ಲ ಅವಳೊಡನೆ ಬೆರೆಯಲು, ಪದಗಳೇ ಸಿಗುತ್ತಿಲ್ಲ ಅವಳ ಗುಣಗಾನ ಮಾಡಲು. ಎಲ್ಲ ಮೋಜು ಮಸ್ತಿ ಎನ್ನುವ ಕಾಲದಲ್ಲಿ ಮಲ್ಲಿಗೆಯ ಮುಡಿಯುವವಳು, ಎಲ್ಲ ಪ್ರೀತಿ ಪ್ರೇಮ ಎನ್ನುವ ಸಾಲಿನಲ್ಲಿ ಅವಳು ಸ್ನೇಹಕ್ಕೆ ಸೋಲುವವಳು, ಮಗುವಂತ ನಗುವುದು, ಅಸೂಯೆ ಇಲ್ಲ ಅಂತ ಅವನ ಗೆಳೆಯನ ಬಳಿ ಹೇಳುತ್ತಿದ್ದ. ಅಮೃತ, ನನ್ನ ಜೊತೆ ಸಿಟಿಗೆ ಬರ್ತೀಯಾ? ನಾನಾ ಸಿಟಿಗಾ? ಇಲ್ಲ ಚಂದು, ನೀವು ಹೋಗಿ, ಸಿಟಿಯೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಪರವಾಗಿಲ್ಲ ಬಾ, ನಾನು ಇರ್ತೀನಲ್ವಾ ನಿನ್ನ ಜೊತೆ. ಆದರೂ ಬೇಡ ಅನ್ನಿಸ್ತಿದೆ. ಏನಾಗಲ್ಲ ಬಾ ಅಂತ ಹೇಳಿ ಇಬ್ಬರೂ ಹೊರಟರು. ರಸ್ತೆ ಉದ್ದಕ್ಕೂ ಇಬ್ಬರೂ ಮಾತನಾಡಿಕೊಂಡು ಹೊರಟರು. ಅಮೃತ, ನನ್ನ ಲೈಫ್ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಸಿಟಿಯಲ್ಲೇ ಬೆಳೆದಿರುವುದರಿಂದ ನನ್ನ ಲೈಫ್ ಹೇಗಿದೆ ಅಂದರೆ ಬರೀ ಹಾರನ್ ಶಬ್ದಗಳು, ಈ ಗಡಿಬಿಡಿ ಬದುಕು, ನನ್ನದೇ ಕನಸುಗಳು, ಇದ್ರ ಮಧ್ಯೆ ಯಾವುದಕ್ಕೂ ಸಮಯನೇ ಸಾಲಲ್ಲ. ಇಷ್ಟೇ ನನ್ನ ಜೀವನ. ಮತ್ತು ಅಮೃತ, ನಿನ್ನ ಹಳ್ಳಿ ಜೀವನ ಹೇಗಿದೆ? ಯಾಕಂದರೆ ನಿನ್ನ ಜೀವನ ಶೈಲಿ ತುಂಬ ಚೆನ್ನಾಗಿದೆ, ಅದಕ್ಕೆ ಕುತೂಹಲದಿಂದ ಕೇಳಿದೆ ಅಷ್ಟೇ. ಚಂದು ಅಂತಲೇ ಕರಿ, ಪರವಾಗಿಲ್ಲ, ನಾನೇನು ಅಂದ್ಕೊಳ್ಳಲ್ಲ. ನಮ್ಮಲ್ಲಿ ಜೀವನ ಹೇಗಿದೆ ಅಂದರೆ ಹಳ್ಳಿಯಲ್ಲೇ ಮಳೆ ಬೆಳೆ, ಸಂಜೆ ದೀಪಗಳು, ಹಾಗೆ ನಕ್ಷತ್ರಗಳ ಕೆಳಗೆ ಬೆಳದಿಂಗಳ ಊಟ ಮತ್ತು ನಿದ್ದೆ ಮಾಡುವುದು ಎಲ್ಲ ಒಂಥರ ಖುಷಿ ಕೊಡುತ್ತೆ. ನಾನು ಇದನ್ನು ನಿಮಗೆ ಹೇಳೋದಕ್ಕಿಂತ ಇದನ್ನೆಲ್ಲ ನೀವು ನೋಡಿದರೆ ಚೆಂದ.
ಚಂದು ಮನಸ್ಸಲ್ಲಿ ಹೇಳಿಕೊಳ್ತಾನೆ. ನಮ್ಮಿಬ್ಬರ ಲೋಕ ಬೇರೆ ಇದ್ದರೂ ಹೃದಯಗಳು ಒಂದೇ ಥರ ಬಡಿತಿದ್ವು. ಸಿಟಿ ಬಂತು ಅಮೃತ. ಹೌದಾ, ಸರಿ ನೀವು ಹೋಗಿ ನಿಮಗೆ ಏನು ಬೇಕು ತಗೊಂಡು ಬನ್ನಿ, ನಾನು ಇಲ್ಲೇ ಕೂತಿರ್ತೀನಿ. ಅಯ್ಯೋ ಯಾಕೆ ಇಷ್ಟು ಭಯ, ನಾನಿದ್ದೀನಲ್ವಾ ನಿಮ್ಮ ಜೊತೆ, ಬನ್ನಿ. ಸರಿ ನಡೀರಿ. ಸಿಟಿ ಒಳಗಡೆ ಹೋಗಿದ ನಂತರ ನೀವು ಏನಾದರೂ ತಗೋತೀರಾ ಅಮೃತ? ಇಲ್ಲ ಇಲ್ಲ ಚಂದು, ನೀವು ತಗೊಳ್ಳಿ. ಪರವಾಗಿಲ್ಲ, ಏನಾದರೂ ತಗೊಳ್ಳಿ ಅಮೃತ. ಅಯ್ಯೋ ನನಗೇನು ಬೇಡ. ಸರಿ ಬನ್ನಿ, ಪಾನಿಪುರಿ ಆದರೂ ತಿನ್ನೋಣ. ಇಲ್ಲ ಬೇಡ ನನಗೆ. ಯಾಕೆ ಏನು ಕೇಳಿದರೂ ಬೇಡ ಬೇಡ ಅಂತೀರಾ? ಪರವಾಗಿಲ್ಲ ಬನ್ನಿರಿ ಅಮೃತ, ಪಾನಿಪುರಿ ತಿನ್ನೋದ ಅಂತೇಳಿ ಕರ್ಕೊಂಡು ಹೋದೆ. ಅವರು ಪಾನಿಪುರಿ ತಿನ್ನುವುದನ್ನು ನೋಡ್ತಾ ಕಳೆದೇ ಹೋದೆ. ಪಾನಿಪುರಿನೂ ಇಷ್ಟು ಕ್ಯೂಟಾಗಿ ತಿನ್ಬಹುದಾ ಅಂತ ಒಂದು ಕ್ಷಣ ಅಂದ್ಕೊಂಡೆ.